ಗಿರ್ಜಕ್ಕ ಹೆಂಗಿದ್ದೀರಿ? ಓ ಪದ್ಮಮ್ಮ ಬರ್ರಿ, ಈಗ ಬಂದರೆ ಬರ್ರಿ ಕುತ್ಕೊಳ್ಳಿ. ಓ ನರಸಿಂಹಣ್ಣ ಚೆನ್ನಾಗಿದ್ದೀರೇ? ಬನ್ನಿ ಕುತ್ಕೊಳ್ಳಿ. ಅಲ್ಲ ಗಿರ್ಜಕ್ಕ, ಇದೇನು ಮಾಡ್ಕೊಂಡಿದ್ದೀರಿ ನೀವು? ಹಾಂ, ಅಲ್ಲ ಈ ವಯಸ್ಸಿನಾಗೆ ಇವೆಲ್ಲ ತಡಿಯೋಕ್ಕಾಯ್ತದಾ? ಸುಮ್ಕೆ ಹೆಂಗೋ ಒಂದು ಮಾಡಿರಾಗೋದು ಯಾಕೆ ಬೇಕಾಗಿತ್ತು ನಿಮಗೆ? ನೋಡ್ರಿ ಈಗ ಹೆಂಗೆ ಮಾಡ್ಕೊಂಡು ಕೂತಿದ್ದೀರಿ. ಈಗ ಹೆಂಗಿದ್ದೀರಾ ಗಿರ್ಜಕ್ಕ? ನನಗೆ ವಿಷಯ ಗೊತ್ತಾಯಿತು ನಿನ್ನೆ ದಿವಸ, ಇದೇನಪ್ಪ ಹಿಂಗೆ ಮಾಡ್ಕೊಂಡವ್ರೆ ಅಂತೇಳಿ ಓಡ್ ಬಂದು ನೋಡೋಣ ಅಂತ. ಅಲ್ಲ ನೀವು ಜೋಪಾನವಾಗಲ್ವ ಇರೋದು, ಈಗ ಅವಳು ಬೆಂಗ್ಳೂರಿಗೆ ಹೋದಾಗಲೇ ನೀವು ಹಿಂಗೆ ಮಾಡ್ಕೊಂಡಿದ್ದೀರಲ್ಲ, ಹಿಂಗೆ ಕತೆ? ಹಾಂ, ನಾವು ಅವಳು ಆಪ್ರೇಷನ್ಗೆ ಹೋಗ್ತೀನಿ ಇಲ್ಲಲ್ಲ, ಸರಿ ನೀವಿಬ್ಬರೇ ಇದ್ದೀರಿ ಅಂತ ನಾವು ನಮ್ಮ ಪಾಡಿಗೆ ನಾವು ಸೇರ್ಕೊಂಡು ಬೆಂಗ್ಳೂರಿಗೆ ಹೋಗೋಣ ಅಂದರು, ಅಳಿಯಂದ್ರು ಬೇಡ ಅಂದರು. ನೋಡಿದ್ರೆ ನಿನ್ನೆ ಫೋನ್ ಮಾಡಿ ಹಂಗೆ ಅಂದ್ಲು ಇವಳೆಯ, ಅಯ್ಯೋ ಇದೆಂತ ಗತಿ ಬಂತು ಅಂತ ಒಂದೇ ಉಸಿರಿಗೆ ಓಡ್ ಬಂದು. ಆದ್ರೂ ಈ ವಯಸ್ಸಿನಲ್ಲಿ ನೋವು ತಡಿಯೋಕ್ಕಾಗತ್ತೆ? ಈಗೇನಂದರು ಡಾಕ್ಟ್ರು, ಏನಾಗದಂತೆ? ಅಯ್ಯೋ ಪದ್ಮಮ್ಮ, ಯಾರು ಗೊತ್ತಿತ್ತು ಹಿಂಗೆ ಆಯ್ತದೆ ಅಂತ. ಏನೋ ಹಬ್ಬ ಅಲ್ವೇ, ಹುಡುಗರು ಅಲ್ಲವೇ, ಬಂದು ಮಾಡಿ ಅಂದರು. ಪಾಪ ಅವಳಿಗೂ ಹುಷಾರಿರೋಕ್ಕಿಲ್ಲ ಅಂದ್ಬಿಟ್ಟು ಅದೊಂಚೂರು ಧೂಳು ಹೊಡಿಯೋಣ ಅಂತ ಹತ್ತದೆ, ಯಾರೂ ಇರಲಿಲ್ಲ, ಬಿದ್ದು ಅಂದ್ನಲ್ಲ. ಯಾರು ತಕ್ಷಣ ಬಂದು ಎತ್ತಿದ್ರು ಇಷ್ಟ ಆಯ್ತಿರ್ತವೇನೋ. ಬಿದ್ದೋಳು ನನಗೆ ಕೂಕ್ಕೊಂಡು ಅಕ್ಕಪಕ್ಕದವ್ರು ಬಂದು ಎತ್ತಗಂಟ ಯಾರೂ ಈ ಸಪೋರ್ಟಿಗೆ ಬರಲಿಲ್ಲ. ಅವಾಗ ತೀರಾ ನೋವು ತಿಂದ್ಬಿಟ್ನಲ್ಲ, ಅದಾಯಿತು ಏನು ಕತೆಯೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಬೆನ್ನು ಸೊಂಟ ಭಾಳ ನೋಯ್ತದೆ. ಅದೇ ಡಾಕ್ಟ್ರು ಅದೇನೋ ಬಿಟ್ಕೊಂಡೋದೆ ಅಂತ ಇವ್ರ ಹತ್ರ ಮಾತಾಡ್ತಾರೆ, ಇವ್ರನ್ನ ಕೇಳೋರು ಏನು ಹೇಳೋಕ್ಕಿಲ್ಲ. ಒಟ್ಟಿನಲ್ಲಿ ಕುತ್ಕೊಳ್ಳೋಕ್ಕೂ ಬಾಧೆ, ಒಂದೇ ಹೊಡ್ತ. ಪಾಪ ಅಷ್ಟು ಚೆನ್ನಾಗಿ ಓಡಾಡ್ಕೊಂಡಿದ್ದವ್ರು ಹಿಂಗೆ ಮೂಲೆ ಸೇರಿಬಿಟ್ರೆ ಜಮೀನ್ದಾರ ಗತಿ ಏನು? ಅವರು ಪಾಪ ಫೋನ್ ಮಾಡಿದೆ ಭಾಳ ನೊಂದ್ಕೊಂಡು ಮಾತಾಡಿದ್ರು, ಹಿಂಗೆ ಆಗ್ಬಿಟ್ಟೈತೆ, ಹೆಂಗೋ ಓಡಾಡ್ಕೊಂಡಿದ್ಲು, ಏನು ಗತಿನೋ ಈಗ ಅಂತ. ಸರಿ, ಈಗಾರ ಸ್ವಲ್ಪ ಹುಷಾರಾಗಿರ್ರಿ. ಎದ್ದು ಓಡಾಡೋದು ಇದ್ದೇ ಇರ್ತದೆ, ಮನೇಲಿ ಹುಡುಗರು ಮಾಡ್ಕೋತವೆ. ನೀವು ಅಷ್ಟು ಅದೇನು ಹೇಳ್ತಾರೋ ಅವೆಲ್ಲ ಸರಿಯಾಗಿ ನೋಡ್ಕೊಂಡು ಹೋಗ್ರಿ. ಯಾಕೆಂದರೆ ಈ ಮೂಳೆಗಳು ವಯಸ್ಸಾದ್ಮೇಕೆ ಜೋಪಾನ ನೋಡ್ಕೋಬೇಕು. ಅದರಲ್ಲಿ ಶಕ್ತಿಗಳು ಕಮ್ಮಿ ಆಯ್ತವ, ಹುಷಾರಾಗೋದು ಅಷ್ಟು ಸುಲಭ ಆಗಲ್ಲ. ಹ್ಞೂ ಹ್ಞೂ ಗಿರ್ಜಕ್ಕ, ನಮ್ಮ ಇವರ ಚಿಕ್ಕಮ್ಮನ ಸೋದರದತ್ತೆ ಸೊಸೆನ ಕೊಟ್ಟಿರೋರ ಮನೇಲಿ ಒಂದು ಮುದುಕಿ ಹಿಂಗೆ ಮೇಲತ್ತಿ ಕೆಳಗೆ ಬಿದ್ದುಬಿಟ್ಟು ಅಷ್ಟೇ ಹಾಸಿಗೆ ಹಿಡ್ದಿದ್ದೆ, ತಿರ್ಗಿ ಎದ್ದೋಳಿದ್ದೆ ಕಾಣೆ. ಹಂಗೆ ಮಲಗಿತ್ತೆ ಒಂದು 6 ತಿಂಗಳು ಇದು ಮಾಡಿ ಒಂಟೆ ಹೋಯ್ತು. ಆಮೇಕೇನೋ ಸೊಂಟ ಉಳ್ಕಿತ್ತೋ ಮುರಿದಿತ್ತು ಅಂತ ಅಂದರು. ಹಂಗೆ ತೀರ ವಯಸ್ಸಾಯ್ತಾ, ಹುಷಾರಾಗಲಿ ಮೂಳೆವೆಲ್ಲ, ಅದಕ್ಕೆ ಜೋಪಾನಾಗಿರಬೇಕು. ನೀವು ನೋಡಿದ್ರೆ ಹಿಂಗೆ ಮಾಡ್ಕೊಂಡು ಕೂತಿದ್ದೀರಿ, ಏನು ಕತೆ? ಚಿಕ್ಕ ಸೊಸೆ ಬಿಮನ್ಸೆ ಏನೋ ಅಲ್ಲ ನಿಮ್ಮ ಕಿಶೋರ್ ನೆಂಟರು? ಓ ಪದ್ಮ, ಬಿಮನ್ಸೆ ನಾನುವೇ ಕರ್ಕೊಬಂದು ಒಂದಿಷ್ಟು ಆರೈಕೆ ಮಾಡೋಣ ಅಂತಿದ್ದೆ. ಅಷ್ಟರಲ್ಲಿ ನೋಡು ನನ್ನ ಪಾಡೆ ಹೆಂಗೆ ಮಾಡ್ಕೊಂಡು ಕೂತೀವಿ. ಏನಾಗಕ್ಕಿಲ್ಲ ತಗೊಳ್ಳಿ, ದೇವ್ರ ಮೇಲೆ ಭಾರ ಹಾಕ್ರಿ, ಒಳ್ಳೇದಾಯ್ತದ. ಒಂದು 2 ದಿವಸ ಒಂಚೂರು ಡಾಕ್ಟ್ರು ಹೇಳ್ದಂಗೆ ಕೇಳ್ಕೊಂಡಿದ್ರೆ ಆಮೇಲೆ ಒಂಚೂರು ಅಂಥದ್ದೇನು ತೊಂದರೆ ಇಲ್ದೇ ಬೇಗ ವಾಸಿ ಆಯ್ತದೆ. ಆಮೇಲೆ ಅದೇನು ಮಾಡೋರಾಯ್ತು.
ಆರೋಗ್ಯಕ್ಕ ನಿಮ್ಮಷ್ಟು ಕೆಲಸ ನಮ್ಮ ಕೈಲಿ ಹಾಕಿಲ್ಲ. ಇಷ್ಟು ದೊಡ್ಡ ಮನೇನ ಅಷ್ಟು ಚೆನ್ನಾಗಿ ಲಗಾಯಿಸಿರಿ, ಈಗ ನೋಡು ನೀವು ಮನಿಕ ಬಿಟ್ಟಿದ್ದೀರ. ಓ, ಅದೇ ಶಶಿ ಅಂತ ಇದ್ಲು, ಅತ್ತೆ ಮನಿಕೊಂಡ್ಮೇಲೆ ಕೈ ಕಾಲೇ ಹೊಡ್ತಾ ಇಲ್ಲ ಕಣಮ್ಮ ಅಂತ. ಹಂಗೆ ನೀವೇ ಮನಿಕೊಬಿಟ್ರೆ ಹೆಂಗೆ ಕತೆ? ಹಾಂ, ಓ ಏನು ಮಾಡೋಣ ಪಾಪ, ಆ ಹುಡ್ಗಿನೂ ಆಪ್ರೇಷನ್ ಮಾಡಿಸ್ಕೊಂಡು ಅಲ್ಲೇ 2 ದಿವಸ ಇರು ಅಂದ್ರು ಓಡ್ ಬಂದು ಎಲ್ಲ ಸೇವೆ ಮಾಡ್ತಾವಳೆ. ಪುಣ್ಯಂತೆ ತಾಯಿ ನಿಮ್ಮ ಮಗಳು, ಎಂಥ ಮಗಳನ್ನ ಎತ್ತಿದ್ದೀರೋ ಪಾಪ. ನನ್ನ ಇದಕ್ಕೋಸ್ಕರ ಅದು ಆಪ್ರೇಷನ್ ಮಾಡಿಸ್ಕೊಂಡು ಒಂದು ಗಳಿಗೆನೂ ಮನಿಕೊಳ್ದೆ ಎಲ್ಲ ಕೆಲಸ ಅದೇ ಬಾಸ್ತದ. ಅವ್ರ ಗಂಡ ಹೆಂಡತಿ ಇಬ್ಬರೇ ಮಾಡ್ತಾವ್ರೆ, ಏನು ಮಾಡೋಣ? ಮಾಡಲಿ ಮಾಡಲಿ ಬಿಟ್ರಿ, ಯಾರಿಗೆ ಮಾಡ್ತಾರೆ ನಿಮ್ಗಲ್ದಿರಾ? ಹಾಂ, ನಿಮ್ಮ ಮನೆ ಮಕ್ಕಳು ನಿಮಗೆ ಮಾಡಲೇಬೇಕಲ್ವೇ? ಅದ್ರೊಳಗೆ ಏನು ತಪ್ಪು ತಿಳ್ಕೊಬೇಡ್ರಿ, ಮಾಡೋರು ಮಾಡ್ತಾರೆ. ಆದರೆ ನೀವು ಹುಷಾರಾಗ್ರಿ, ಯಾಕೆಂದರೆ ಪಾಪ ಅವರು ಚಿಕ್ಕ ಹುಡುಗರುಗಳಿನ್ನ ನೀವು ಗಟ್ಟಿಯಾಗಿ ನಿಂತ್ಕೊಂಡ್ರೆ ಅವಕ್ಕೇನಾರ ಧೈರ್ಯ. ಏನೋ ನರಸಿಂಹಣ್ಣ, ನಿಮ್ಮ ಬಾಯಾರ್ಕೆ ಬೇಗ ಹುಷಾರಾದರೆ ಸಾಕಾಗೋದು. ನನಗೂ ಈಗ ಒಂದು 3-4 ದಿವಸದಿಂದ ಈಚೆಗೆ ಯಾವತ್ತೂ ಮಲಗ್ದೋಳಲ್ಲ, ಮಲಗಿತ್ತೇವೆ ಮನಿಕೊಂಡು ತಲೆ ಸಿಟ್ಟಿರ್ದಂಗೆ ಆಗೋದೆ, ಎಷ್ಟೊತ್ತಿಗೆ ಎದ್ದು ಓಡಾಡ್ತೀನೋ ಯಪ್ಪ ಅನ್ಸ್ತೋಗದೆ. ರಾತ್ರಿ ಹೊತ್ತೆಲ್ಲ ನಿದ್ದೆಗೆ ಹೆಂಗೇನು ತೊಂದರೆ ಇಲ್ವೋ? ಅಯ್ಯೋ ಇನ್ನೇನಿಲ್ಲ ಪದ್ಮಮ್ಮ, ಒಳ್ಳಕ್ಕಾಗದು ಹಿಂಗೆ ಮನ್ಗಿರ್ಬೇಕು. ಎದ್ದು ಕುತ್ಕೊಳ್ಳೋ ಮನಿಕ ಅಂದಾಗೆಲ್ಲ ಪಟ ಪಟ ಹೊಡ್ತಾ ಬಂದ್ಬಿಟ್ರೆ 1 ಗಂಟೆ ಟೈಮ್ ಆ ನೋವಲ್ಲೇ ಸಾಕಾಗೋಯ್ತದೆ. ಅದಕ್ಕೆ ಹಿಂಗೆ ಕುತ್ಕೊಳ್ಳೋಕ್ಕೂ ಹೆದರ್ತೀನಿ. ಈಗ ಸಸಿನೇ ಕರೆದು ಕುಂಡು ಸವ ಆಗಲ್ಲ ಮನಿಕೊಂಡು ಬೆನ್ನು ಉರಿತದೆ ಸೆಕೆ ಅಂದೆ, ಕುಂಡುಸುಲ್ಲು. ಈ ಇಂಗ್ಲೀಷ್ ಔಷಧಿನೇ ತೋರಿಸ್ತಿದ್ರು, ನಾಟಿ ಔಷಧಿ ಏನಾರು ಮಾಡಿಸ್ಬೇಕಿತ್ತು ಕಣಕ್ಕ. ಲೇ ಪದ್ದಿ ಸುಮ್ಕಿರೆ, ಈಗಿನ ಕಾಲದಲ್ಲಿ ಎಂಥದ್ದೇ ನಾಟಿ ಔಷಧಿ ಇಂಗ್ಲೀಷ್ ಔಷಧಿಗಿಂತಲ? ಅದರಲ್ಲಿ ಅದೇ ಟೆಸ್ಟು ಸ್ಕ್ಯಾನಿಂಗು ಇವೆಲ್ಲ ಮಾಡಿ ಏನಾಗತ್ತೆ ಎತ್ತಾಗದೆ ಅಂತ ನೋಡಿ ಆಪ್ರೇಷನ್ನು ಮಾತ್ರೆಯೋ ಕೊಡ್ತಾರೆ. ಈ ನಾಟಿ ಔಷಧಿ ಮಾಡ್ಕೊಂಡು ಹಳೆ ಕಾಲು ಕೆಟ್ಟೋಯ್ತೀನಿ. ಅದು ಅಲ್ಲಿ ಅವ್ರಿಗೆ ಸಣ್ಣ ಪುಟ್ಟ ಉಳ್ಕ ಆಗಿರೋದು ನಾಟಿ ಔಷಧಿ ಮಾಡೋಕ್ಕೆ ಸುಮ್ಕೇರು. ಅಲ್ಕಣೆ ಹೇಳಿ, ಕೆಲವೊಂದು ಮೂಗೆಟ್ನಂಗೆ ಆಗಿದ್ರು ಏನೋ ಭಾಳ ಕೊಡ್ತಿರ್ತವೆ. ಅವಕ್ಕೆ ಹಿಂಗೊಂದ್ಸರಿ ಉಳ್ಕಿದ ಕಡೆ ಹೋಗಿ ನೋಡಿದ್ರೆ ಏನಾಗದೆ ಅಂತ ಗೊತ್ತಾಯ್ತದೆ. ಆಮ್ಯಾಗ ಬೇಕಾದ್ರೆ ಇಂಗ್ಲೀಷ್ ಔಷಧಿ ತೊಗೊಂಡ್ರಾಯ್ತು. ಏನಂತೀರ ಗಿರಿಜಕ್ಕ? ಈಗ ಸೀದಾ ಸಾದಾ ನೀವು ಇಂಗ್ಲೀಷ್ ಔಷಧಿಗೆ ಹೋಗೋ ಬದಲ ನಾಟಿ ಔಷಧಿಲಿ ಆಗಂಗಿರ ಆಗ್ಲೇ ಹೇಳ್ರಿ. ಅಯ್ಯೋ ಪದ್ಮಮ್ಮ, ನರಸಿಂಹಣ್ಣ ಹೇಳ್ದಂಗೆ ಜಮೀನ್ದಾರರು ಹೇಳೋದು ಅವೆಲ್ಲ ಹಳ್ಳಿ ಇದು ಮುಕ್ಕದಂಗೆ ಮಾಡಬೇಡ ನೀನು, ಇವಾಗ ಅವೆಲ್ಲ ನಡೆಯಕ್ಕಿಲ್ಲ ಸುಮ್ಕಿರು ಅಂತ ಬೈತಾರೆ. ನಾನು ಹಂಗಂದೆಲ್ಲ ಉಳ್ಕಿರ್ಬೇಕು ಅಂತೇಳಿ ಅವ್ರು ಒಪ್ಲಿಲ್ಲ. ಅದಕ್ಕೆ ಏನೋ ಮಾಡ್ಕೊಂಡ್ರಪ್ಪ, ಎತ್ತಾಗ ನೋವು ಸಾಕಾಗಿ ಹೋಗೋದೆ ಪದ್ಮಮ್ಮ. ಕಿಶೋರ ನೆಂಟರು ಬಂದಿರೇನಕ್ಕ? ಮಗಳು ಚೆನ್ನಾಗೋರು ಅವ್ರು ಬಂದಿದ್ರು? ಓ ಮಗಳು ಬಂದಿದ್ಲು ಪದ್ಮಮ್ಮ. ಮಗಳು ಅಳಿಯ ಬೀಗ್ತಿಯಲ್ಲ ನಿನ್ನೆ ಬಂದು ನೋಡಿಕೊಂಡು ಹೋದ್ರು. ಮಗಳು ಇರೋಕ್ಕಿತ್ತು ಪಾಪ. ಅರೇ ಅವ್ರ ಗಂಡ ಟಿಕೆಟ್ ಬುಕ್ ಮಾಡ್ಬಿಟ್ಟವ್ರೆ ಅದ್ಯಾವುದೋ ಊರಿಗೆ ಹೋಗೋಕ್ಕೆ ಅಂತೇಳಿ. ಅದಕ್ಕೆ ಗಂಡ ಹೆಂಡ್ತಿ ಇಬ್ಬರು ನೆನ್ನೆ ನೈಟಿಯ ಹೊಂಡಬೇಕು ಅಂತೇಳಿ ಹೊಂಟ್ರು. ಈಗ ನಮ್ಮ ಬೀಗ್ತಿ ಅಲ್ಲ ಅವಳು ಒಬ್ಳೆಯ, ಹಂಗೂ ಇಲ್ಲೇ ಇರಮ್ಮ ಅಂದ. ಆಯಮ್ಮ ಇಲ್ಲ ಮನೆಯಲ್ಲಿ ಬೀಗ ಹಾಕಿ ಇರೋಕ್ಕಾಗಲ್ಲ ಅಂತೇಳಿ ಹೋಯ್ತು. ಹ್ಞೂ ಹ್ಞೂ ಚೆನ್ನಾಗವ್ರೆ, ಮದುವೆಲಿ ನೋಡಿದ್ದೆ, ಇನ್ನೂ ಗಟ್ಮುಟ್ಟಾಗ ಅವರೇ. ಮಗ ಸೊಸೆ ಕಿಶೋರ ನೆಂಟರು ಬಂದಿರೇ?
ಅದು ಕಿಶೋರ ಬಂದಿದ್ದ, ಆ ಹುಡುಗಿ ಬಿಮನ್ಸಲ್ವೇ, ಅದಕ್ಕೆ ಅಲ್ಲೇ ಅವಳೆ ಸುಮ್ಮನೆ ತಿರ್ಗಾಡೋಕ್ಕಾಗಲ್ಲ, ಈಗ ಒಂದೇ ಬಿಸಿಲು ಏನು ಓಡಾಡೋದು ಅಂಥೇಳಿ. ಹ್ಞೂ ಸರಿ, ನಾವು ಮಾತಾಡ್ಸ್ಕೊಂಡು ನಿಮಗೆ ಕುಂದ್ರಿಸ್ಕೊಂಡಿದ್ರೆ ಇನ್ನೂ ನೋವು ಜಾಸ್ತಿ ಆಗ್ತದೆ. ಮನೆ ಕಳ್ರಕ್ಕ ನೀವು ಮನೆ ಕಳಿ, ನಾವು ಆಚೆ ಇರ್ತೀವಿ. ಅಯ್ಯೋ ಇಲ್ಲ ನರಸಿಂಹಣ್ಣ, ಮನೆ ಕೊಂಡ್ರು ಕೂತ್ಕೊಂಡ್ರು ಎಲ್ಲ ಅಷ್ಟೇ. ಪಾಪ ಅಪರೂಪಕ್ಕೆ ಬಂದಿದ್ದೀರಿ. ಅಯ್ಯೋ ನೀವು ಚೆಂದಾಗಿ ಆಗ್ರಿ, ಆಮೇಲೆ ಬರೋದಿದ್ದೇ ಇರ್ತದೆ. ಈಗ ಮನೆ ಕಳ್ರಿ, ನಾವು ಆಚೆ ಸಸಿ ಅವಳಲ್ಲ ಮಾತಾಡ್ತಿರ್ತೀವಿ, ಮನೆ ಕಳಿ ನೀವು. ಅವ್ವ ಶಶಿ, ಅಪ್ಪ ಅವ್ವ ಬಂದವರೆ, ಕಾಪಿ ಗಿಕ್ಕವ ತಿಂಡಿ ಮಾಡೇ ತಾಯಿ. ಅಯ್ಯೋ ಅಯ್ಯೋ ಗಿರ್ಜಕ್ಕ, ಅವೆಲ್ಲ ಏನು ಬೇಡ, ನೀವು ಮಲ್ಕೊಳ್ಳಿ, ನಾವು ಬರ್ತಾನೆ ತಿಂಡಿ ಮಾಡ್ಕೊಂಡೇ ಬಂದು. ಓ ನರಸಿಂಹಣ್ಣ ಬಂದವ್ರು ಹಂಗೆ ಹೋದಿರೇ, ಸುಮ್ಕಿರಿ, ಒಂದು ಗ್ಲಾಸ್ ಕಾಪಿನಾರ ಕುಡ್ದೋಗೋದು ಬೇಡವೇ? ನೀವು ಚೆನ್ನಾಗಿದ್ದಾಗ ಏನೋ ಎಲ್ಲ ಸರಿ ಇತ್ತು, ಈಗ ನಿಮಗೆ ಹಿಂಗೆ, ಈಗ ನಾವು ಕುಡಿದು ತಿನ್ನೋದಿರ್ತದೆ. ನೀವು ಮನೆ ಕಳಿ ಗಿರ್ಜಕ್ಕ. ಅಪ್ಪಾಜಿ, ನೀವೊಂದು ಗ್ಲಾಸ್ ಕಾಫಿ ತೊಗೊಂಡ್ರೆ ಆಗೋದು. ಇಲ್ಲ ಕಣವ, ಈಗ BP sugar ಏರ್ಪೇರು ಆಯ್ತದೆ, ಈಗಿನ ಆರೋಗ್ಯ ಸಮಸ್ಯೆ ನೋಡಿದ್ರೆ ಯಾಕೆ ಬೇಕು ಅಂತೇಳಿ ಎಲ್ಲ ನಿಲ್ಲಿಸ್ಬಿಟ್ಟಿವ್ನಿ. ಏ ಹಂಗೂ ಕುಡಿದ್ರೂ ಅಪರೂಪಕ್ಕೆ ಒಂದು ಗ್ಲಾಸ್ ಸಕ್ಕರೆ ಇಲ್ಲದೆ ಇರೋ ಕಾಫಿ ಕುಡಿತೀನಿ, ಬೇಡ ಕಣ್ ತಾಯಿ. ಹಂಗಾರೆ ಸಕ್ಕರೆ ಇಲ್ಲದಿರೋ ಕಾಫಿನ ಮಾಡ್ಕೊಡ್ತೀನಿ ಅಪ್ಪಾಜಿ. ಅಯ್ಯೋ ಬೇಡ ಕಣವ, ಹೇಳೋದಲ್ಲ, ಯಾವಾಗಾರ ಅಪರೂಪ, ಯಾವಾಗಲೂ ಕುಡಿಯೋಕ್ಕಿಲ್ಲ. ನಿಮ್ಮವ್ವ ಕುಡಿತಾಳಲ್ಲ ಬಿಡು ಸಾಕು. ಅಪ್ಪಾಜಿ ಬೇರೆ ಏನಾದ್ರು ತಿಂಡಿ ತತ್ತೀನಿ ಕುತ್ಕೊಳ್ಳಿ. ಇಲ್ಲ ತಾಯಿ, ನಿನ್ನೆ ಈ ವಿಷಯ ಗೊತ್ತಾಯ್ತಲ್ಲ, ಅದಕ್ಕೆ ಇವತ್ತು ಫ್ಯಾಕ್ಟ್ರಿ ತಕ್ಕ ಹೋಗಲಿಲ್ಲ, ಹಂಗೆ ಹೊರ್ಡ್ ಬಂದೀನಿ. ಇನ್ನು ನಿಮ್ಮ ಅಣ್ಣ ಒಬ್ಬನೆಯ, ಪಾಪ ನಿಮ್ಮದಕ್ಕೆ ಮನೇಲಿ ಮಗ ಕಟ್ಕೊಂಡು ಕೆಲಸ ಮಾಡೋಕೆ ಹಾಕಿಲ್ಲ, ಅದಕ್ಕೆ ಇವಳು ಮನೆಗೆ ಹೋಗ್ಬೇಕು. ಈಗ ತಿಂಡಿ ಗಿಂಡಿ ಏನು ಬೇಡ, ಅದು ಅಲ್ಲದೆ ಬೆಳಿಗ್ಗೆನೇ ಯಾರು ರೊಟ್ಟಿ ಮಾಡಿದ್ಲು ತಿನ್ಕೊಂಡು ಬಂದಿದ್ದೀನಿ, ನೀನೇನು ತೊಂದರೆ ತಗೋಬೇಡ. ಅದೇನು ಎಮ್ಮನ್ ನೋಡ್ಕೊಂಡು ಮನೆದು ಒಂಚೂರು ಗಮನ ವಹಿಸಿ ನೋಡ್ಕೊಳ್ಳವ, ಯಾಕೆಂದ್ರೆ ಈಗ ಅವ್ರು ಮಲಗಿರುವಾಗ ನಿಂದೇ ಇಲ್ಲೆಲ್ಲ ಕೆಲಸಗಳು, ನೀವು ಜೋಪಾನವಾಗಿ ಎಲ್ಲ ಜವಾಬ್ದಾರಿನ ಮಾಡ್ಕೊಂಡು ಹೋಗ್ಬೇಕು ಏನೋ. ಏ ಸುಮ್ ಕುತ್ಕೊಳ್ರಿ, ಅವಮ್ಮ ಏನು ಚೆನ್ನಾಗಿದ್ದಾಗ ಅವಳೇನು ಮಾಡಾಕ್ತಿದ್ಲೆ, ಎಲ್ಲ ನನ್ನ ಮಗಳೇ ಮಾಡ್ತಿದ್ದಾಗ್ಲೂ. ಓ ನನ್ನ ಮಗಳು ಅಳಿಯ ಇಲ್ಲ ಅಂದ್ರೆ ಈ ಮನೇಲಿ ಏನು ನಡೀತದೆ, ಎಲ್ಲ ಅವರಿಬ್ಬರೇ ಮಾಡೋದು. ಈಗ ಅಮ್ಮ ಮನೆ ಕಂಡೋಳೆ, ಈಗ ಅವಳು ಚಕ್ರಿನ ಸೇರ್ಸ್ ಮಾಡ್ಬೇಕಷ್ಟೇ. ಅಮ್ಮ ಸುಮ್ಕಿರಮ್ಮ, ಕೇಳಿಸ್ಕೊಂಡರು. ಅಯ್ಯ ಇರೋದೇ ಹೇಳ್ತಾ ಇವ್ನಿ, ಸುಮ್ಕಿರೆ. ಎಲ್ಲ ನಿನ್ನ ಗಂಡ ಬೆಳಿಗ್ಗೆನೆ ಆಫೀಸ್ ಹತ್ರ ಹೋಗ್ತೀನಿ ಅಂತ ಹೋದ್ರು. ಹಾಂ, ಅವ್ರ ಮಕ್ಕಳು ಮರಿಯೆಲ್ಲ ಅಚ್ಚುಕಟ್ಟಾಗಿ ತಿರ್ಗಾಡ್ಲಿ, ನೀವು ಗಂಡ ಹೆಂಡ್ರು ಕತ್ಗಳಾಗ್ಬಿಡಿ. ಹ್ಞೂ ಸರಿ, ಈಗ ಇನ್ನೂ ಎಷ್ಟು ದಿವ್ಸ ಅಂತೀವ ಮುಂದೆ ಹಿಂಗೆ? ಏನು ಕತೆನೋ, ಡಾಕ್ಟ್ರು ಬರ್ತಾರೆ ನೋಡ್ಕೋತಾರೆ ಹೋಯ್ತಾರೆ, ಏನೂ ಹೇಳ್ತಾ ಇಲ್ಲ. ಅಲ್ಲ ಪುಟ್ಟಮ್ಮ, ಯಾವ್ದಾದ್ರು ದೊಡ್ಡ ಹಾಸ್ಪಿಟ್ಲಿಗೆ ತೋರಿಸ್ಬೇಕಾಯ್ತು. ನಿಮ್ಮ ಮಾವ ಏನಂದರು? ಮಾವಯ್ಯ ಹೆಂಗೆ ಕರ್ಕೊಂಡೋಗೋಣ, ಈ ಡಾಕ್ಟ್ರು ಏನು ಹೇಳ್ತಾರೆ ಕೇಳ್ಬಿಟ್ಟು ಆಮೇಲೆ ಕರ್ಕೊಂಡೋಗೋಣ ಅಂತಾರೆ. ಆ ಡಾಕ್ಟ್ರು ಇನ್ನೊಂದು ಎರಡು ದಿವಸ ಇನ್ನೊಂದು ಎರಡು ದಿವಸ ನೋಡೋಣ ಅಂತ ಇದು ಮಾಡ್ತಾವ್ರೆ. ಹೌದು, ಮಗ ಸೊಸೆ ಬಂದಿದ್ರೇನೆ? ಮಗ ಬಂದಿದ್ದೆ ಅಂತ ಅವಳು ಅಮ್ಮ. ಏ ಇಲ್ಲ ಕಣಮ್ಮ, ಮಗ ಎಲ್ಲಿಂದ ಬಂದಾನು, ಅವನಿಗೆ ವಿಷಯ ಗೊತ್ತಾರು ಬಂದಿಲ್ಲ. ಹೇಳಿದ್ರ ಪುಟ್ಟಮ್ಮ? ಗೊತ್ತಿಲ್ಲ ಅಪ್ಪಾಜಿ, ಇವರೇನೋ ಯಾರ ಕೈಲಿ ಹೇಳ್ ಕಳ್ಸಿದ್ರಂತೆ, ಮನೇಲೇ ಇದ್ನಂತೆ. ಆಯ್ತು ಹೋಗು ಅಂದ್ಬಿಟ್ಟು ಬಂದೇ ಇಲ್ಲ. ಅಲ್ಲೇ ನಾವು ಬಂದಿದ್ದ ದಿವಸ ಸಾಯಂಕಾಲನೇ ಕಳಿಸಿದ್ರು. ಸರ್ ನೀನು ಹೆಂಗಿದ್ದೀಮ್ಮ? ನೀನು ಹುಷಾರು. ಆಮೇಲೆ ನೀನು ಮೊದಲೇ ಆರೋಗ್ಯ ಸರಿ ಇಲ್ದಿರ ಆಪ್ರೇಷನ್ ಮಾಡಿಸ್ಕೊಬಂದು ಇಲ್ಲಿ ಹುಷಾರು ತಪ್ಪುಟ್ಟಿ ಆಮೇಲೆ. ಇಲ್ಲ ಅಪ್ಪಾಜಿ, ನಾನು ಒಬ್ಬಳೇ ಏನು ಅಷ್ಟು ಕೆಲಸ ಮಾಡಲ್ಲ, ನಿಂಗಮ್ಮ ಬರ್ತಾಳೆ, ಅವಳು ಮಿಕ್ಕಿದೆಲ್ಲ ಮಾಡ್ಕೊಡ್ತಾಳೆ. ಅಡುಗೆದೊಂದು ಇನ್ನು ಮೇಲಿಂದ ಏನಾರ ಇದ್ದರೆ ನಾನು ಮಾಡ್ಕೊಂಡು ಹೋಗ್ತೀನಿ.
ಹ್ಞೂ ಹುಚ್ಚಿ, ಆಮೇಲೆ ಕೆಲಸ ಕೆಲಸ ಅಂತ ನಿನ್ನ ಆರೋಗ್ಯ ಹಾಳು ಮಾಡ್ಕೊಬಿಟ್ಟಿಯ. ಈಗಲೇ ಏನೂ ಇಲ್ಲ ಎತ್ತು ಇಲ್ಲ, ಆಪ್ರೇಷನ್ ಗಿಪ್ರೇಷನ್ ಅಂತ ಮಾಡ್ಸ್ಕೊಂಡು ಕೂತಿದ್ದಿ. ಇನ್ನು ಆಮೇಲೆ ಇನ್ನೂ ದೊಡ್ಡದು ಗಿಡ್ದಾದರೆ ಮಕ್ಕಳು ಮರಿ ಇಂಥ ತೊಂದರೆ ಆಯ್ತದೆ, ಗೊತ್ತೈತೆ? ಇಲ್ಲ ಕಣಮ್ಮ, ನಿಂಗಮ್ಮ ಬರದೇ ಇರೋಳ್ನುವೆ ಇವರೇ ಹೋಗಿ ದುಡ್ಡು ಕೊಟ್ಬಿಟ್ಟು ಕರೆದ್ಬಿಟ್ಟು ಬಂದು ಮಾಡು ಅಂತ ಹೇಳೋರೆ. ಇವರು ನನಗೆ ಹೇಳ್ತಾರೆ ಜಾಸ್ತಿ ಏನು ಮಾಡಬೇಡ, ಅಮ್ಮ ಬಂದು ಮಾಡ್ತಾಳೆ ಅಂತೇಳಿ. ನಾನೇನು ಮಾಡಲ್ಲ, ಅಮ್ಮ ಎಲ್ಲ ಮಾಡ್ಕೋತಾಳೆ. ಅದಲ್ಲದೆ ಈಗ ಈ ಹೊಟ್ಟೆ ಮನೆ ಮೇಲೆ ಇವರು ದಿವಸಕ್ಕೆ ನಾಲ್ಕೈದು ಸರಿ ಬರ್ತಾ ಇರ್ತಾರೆ, ಉಂಡ ತಿಂದ ಅಂತ. ನಾನು ಚೆನ್ನಾಗಿವ್ನಿ, ನನ್ನ ಬಗ್ಗೆ ಚಿಂತೆ ಬಿಡು. ಪಾಪ ಹೆಂಗವಳೆ? ಪಾಪನ್ಗೇನವ, ಪಾಪ ಚೆನ್ನಾಗಿ ಅವಳೆ. ಅವರಪ್ಪ ಸ್ಕೂಲ್ಗೆ ಹಾಕ್ಬೇಕು ಅಂತ ಓಡಾಡ್ತಿದ್ದ. ಈಗ ಮಾತೆಲ್ಲ ಚಂದಾಗಿ ಬಂದ್ಬಿಟ್ಟವೆ, ಒಂದು ಬಂಡಿ ಮಾತಾಡ್ತಾಳೆ, ಅವರಪ್ಪನ ತಲೆ ತಿಂತಾಳೆ. ನಾನು ತಾತವ ತಾತವ ಅಂತ ತಿಂದೇನೆ ಇರ್ತಾಳೆ. ಈಗ ಇಲ್ಲಿಗೂ ಬರ್ತೀನಿ ಇಲ್ಲೂ, ನಿಮ್ಮ ಅತ್ತಿಗೆನೇ ಹುಷಾರಿಲ್ಲ ಅವ್ರಿಗೆ ಬೇಡ ಅಂತ ಹೇಳಿ ಏಸ್ಕೊಂಡ್ಲು. ಹ್ಞೂ ಹೋಗ್ಲಿ ಬಿಡಿ, ಇನ್ನೊಂದ್ಸತಿ ಯಾವಾಗಾರ ಕರ್ಕೊಬಂದ್ರಾಯ್ತು. ಅಲ್ಲ ಸಿಸಿ, ಇಲ್ಲಿ ಹಬ್ಬ ಏನು ಮಾಡಂಗಿಲ್ಲ ಅನ್ಸ್ತದೆ ಈ ಸತಿ, ಈ ಮುಂದೆ ಈ ಕತೆ. ಹಂಗಾರೆ ನೀನು ಹಬ್ಬಕ್ಕೆ ಬರಲ್ವೇ? ಯವ್ವ, ಈ ಇದ್ರಲ್ಲಿ ಹಬ್ಬ ಹೆಂಗೆ ಮಾಡೋಣ? ಹಬ್ಬನೂ ಇಲ್ಲ ಗಿಬ್ಬನೂ ಇಲ್ಲ, ಸುಮ್ಮನೆ ದೇವ್ರ ಕಡೆ ಅನ್ಸಿ ಏನಾನ ಸಣ್ಣ ಪುಟ್ಟದಾಗ ಮಾಡ್ಕೋಬೇಕಷ್ಟೇ. ಹಬ್ಬ ಎಲ್ಲಿ ಮಾಡೋಕ್ಕಾಯ್ತದೆ? ನಾನೊಂದು ಬಾ ಅಂತಿದ್ದೆಲ್ಲ, ಇಲ್ಲಿ ಈ ಪರಿಸ್ಥಿತಿಲಿ ಬಿಟ್ಬಿಟ್ಟು ನಾನು ಹೆಂಗೆ ಬರಲಿ ಹೇಳು? ಲೇ ಪದ್ದಿ, ನಿನ್ನ ತಲೆಯಲ್ಲಿ ಬುದ್ಧಿ ಇಲ್ವೇನೆ? ಈಗ ಅವಳ ಹಬ್ಬಕ್ಕೆ ಬರೋಕ್ಕಾಗ್ತದೇನೆ? ಕರಿಯಕ್ಕಾನೆ ಬೇಡವೆ ನಿಂಗೆ? ಏ ಸುಮ್ಕಿರಿ. ಅಲ್ಲ, ವರ್ಷಕ್ಕೊಂದು ಹಬ್ಬ ಮಗಳನ್ನ ಮನೆ ಕರೀದಿರಾ, ಇನ್ನೇನು ಮಾಡೋಣ? ಅವಾಗೆಲ್ಲ ಅವ್ರವ್ರು ಚೆನ್ನಾಗಿದ್ದಾಗ ನನ್ನ ಮಗಳನ್ನ ಕ್ಯಾರೆ ಅಂದಿಲ್ಲ. ಈಗ ಬಿದ್ದಾಗ ನನ್ನ ಮಗಳು ಬೇಕು ಚಾಕ್ರಿ ಮಾಡೋಕ್ಕೆ. ಈಗ ಹಬ್ಬಕ್ಕೆ ಬಂದು ಒಂದು ಗಳಿಗೆ ಬಂದು ಹೋದ್ರೆ ಏನಾಯ್ತದೆ ತಗೋ, ಇನ್ನು ಇಡೀ ದಿನ ಅಮ್ಮನ ಸೇವೆ ಮಾಡೋಕ್ಕಾಗತ್ತೆ ಅಂತ ಬಿಟ್ಬಿಟ್ಟು ಬಂದ್ಬಿಡ್ತಾಳ ಪದ್ದಿ. ನೀ ಏನು ಮಾತಾಡ್ತೀಯ? ಎದ್ ಬಾ, ನಾನು ಆಚೆಲಿರ್ತೀನಿ. ನನಗೆ ಟೈಮ್ ಆಯಿತು. ಇವಳು ಬಿಟ್ರೆ ಬ್ಯಾಡವಾಗ ಬೇಕಾದೆಲ್ಲ ಮಾತಾಡ್ತಿರ್ತಾಳೆ. ಅಯ್ಯಯ್ಯ, ನಿಮ್ಮ ಅಪ್ಪನ ಕತೆ ಕಟ್ಕೋ, ಹೆಂಗಾನ ಮಾಡಿ ಒಂದು ಗಳಿಗೆ ಬಂದಿದ್ದು ಬಾ, ನಿನ್ನ ಗಂಡಂಗೆ ಹೇಳ್ಬಿಟ್ಟು. ಇಲ್ಲೇ ಸೇರ್ಕೋಬೇಡ, ಗೊತ್ತಾಯ್ತಿವ ಹೇಳಿದ್ದು? ಹಾಂ, ಒಂದು ಗಳಿಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಪೂಜೆ ಎಲ್ಲ ಮಾಡ್ಬಿಟ್ಟು ಬಾ, ಅಲ್ಲೇ ಊಟ ಮಾಡ್ಕೊ ಬರೀ ಅಂತ ನಿನ್ನ ಗಂಡನ ಬರಕ್ಕೆ ಹೇಳು. ಹೇಳು ಅಪ್ಪ ಅವ ಕರೆದ್ರು ಅಂತ. ಈಗ ಅಮ್ಮಂಗೆ ಹುಷಾರಿಲ್ಲ ದಿಟ್ಟ, ಹಾಗಂತ ಎಲ್ಲಿಗೂ ಹೋಗ್ದಂಗೆ ಬರ್ದಂಗೆ ಇರ್ತೀಯೆ? ಅಮ್ಮಂದು ಇನ್ನು ಯಾವ ಕಾಲಕ್ಕೂ ಹುಷಾರಾಗೋದು. ಎಷ್ಟು ದಿವಸ ಅಂತ ಹಿಂಗೆ ಮನೇಲಿ ಸೇರ್ಕತಿ ಹುಷಾರಿಲ್ದಿರೋಳು? ಬಾ, ಒಂದು ಗಳಿಗೆ ಬರುವಂತೇನು. ಯವ್ವ, ಯವನೂ ಇಲ್ಲ ಬೌನೂ ಇಲ್ಲ, ಹೇಳಿದ ಮಾತು ಕೇಳು. ಈಗ ಹಂಗಿದ್ಮೇಕೆ ಮಗಳು ಅವಂಗೆ ಹುಷಾರಿಲ್ಲ ಅಂದ್ಬಿಟ್ಟು ಬಂದಿರ್ಬೇಕಿತ್ತು ತಾನೇ? ಅದೆಂಥದ್ದು ಗಂಡನ ಜೊತೆಗೆ ಹೋಗ್ಬೇಕು ಅಂದ್ಬಿಟ್ಟು ಪುರ್ರ ಅಂತ ಹೊಂಟ್ಬಿಟ್ಲಂತೆ. ಆಸ್ತಿ ಎಲ್ಲ ಮಗನಿಗೆ ಬರೀತಾರಲ್ವ, ಮಗ ಸೊಸೆನ ಖರ್ಚು ಮಾಡಿಸ್ಕೊಳಕ್ಕೆ ಹೇಳು. ಅದಕ್ಕಿಲ್ಲ, ಅದೆಂಗೋ ಗಾದೆ ಹೇಳ್ತಾರಂಗೆ, ನೀನು ನಿನ್ನ ಗಂಡ ಬಿಟ್ಟು ಬಿದ್ದಿದ್ದೀರಿ. ಈಗೇನು ನೀನು ಬಂದು ನಮ್ಮ ಮನೆಗಿರುವಂತಿಲ್ಲ, ಒಂದು ಗಳಿಗೆ ಬಂದು ಮಗ ಜೊತೆಗೆ ಆಟ ಆಡ್ಕೊಂಡಿದ್ದು ಊಟ ಮಾಡ್ಕೊ ಬಂದ್ಬಿಡು, ಹೇಳ್ಬಿಟ್ಟು ಬಾ, ಅದೇನು ಮಾಡಿಕ್ಬಿಟ್ಟು ಹೋತಾರನಿ, ಆಯಿತಾ? ಯವ್ವ, ನಾನು ನೋಡ್ತೀನಿ, ನಾನೇನು ಹೇಳೋಕ್ಕಾಗಿಲ್ಲ. ಈ ಇದ್ರಾಗೆ ಮುಂದೆ ಬಿಟ್ಬಿಟ್ಟು ಬಂದರೆ ಮಾವ ಏನಂದರು, ಹೋಗ್ಲಿ ಇವ್ರು ಹೋಗ್ತಾರಾ? ಸುಮ್ಕೆ ಬೇಕಾ ಇವೆಲ್ಲ? ಬೇಕು ಕಣ ಬಾತಾಯಿ ನೀನು ಸುಮ್ಕೆ. ವರ್ಷಕ್ಕೊಂದು ಹಬ್ಬದ ದಿವಸ ಊರ ಹೆಣ್ಮಕ್ಳೆಲ್ಲ ಬಂದರೆ ನನ್ನ ಮಗಳು ಮಾತ್ರ ಇಲ್ಲಿ ಚಾಕ್ರಿ ಮಾಡ್ಕೊಂಡು ಬಿದ್ದಿರ್ಲಿ ಅಂತ ಬಿಟ್ಬಿಟ್ಟು ಹೋಗನೆ. ಬಾ ಬಾ ನೀನು.